ಇವತ್ತು ನ್ಯಾಷನಲ್ ಕ್ರೈಮ್ ಬ್ಯೂರೋ ಪ್ರಕಾರ karnataka ರಾಜ್ಯದಲ್ಲಿ ಐವತ್ತಾರು ಪರ್ಸೆಂಟ್ ಕ್ರೈಮ್ ನಡೀತಾ ಇದೆ ಅಂತಕ್ಕಂಥ ಮಾಹಿತಿಯನ್ನು ಈಗಾಗಲೇ ಪ್ರಕಟ ಆಗಿದೆ. ಆದರೂ ಸಹ ಗೃಹ ಮಂತ್ರಿಗಳು ಎಲ್ಲೋ ಒಂದು ಕಡೆ ಯಾವುದೂ ಸಹ ಸೀರಿಯಸ್ ಆಗಿ ತಗೊಂಡಂಗೆ ಕಾಣ್ತಾ ಇಲ್ಲ. ಒಂದು ಕಡೆ ಕೊಲೆಗಳು ಮತ್ತು ಬ್ಯಾಂಕ್ ದರೋಡೆಗಳು ಇವೆಲ್ಲವನ್ನು ನೋಡಿದಾಗ ಎಲ್ಲೋ ಆಡಳಿತ ನಡೀತಾ ಇರ್ತಕ್ಕಂಥ ಪಕ್ಷ ಇವತ್ತು ಸರ್ಕಾರ ಇದೆಯಾ ಅಂತಕ್ಕಂಥ ಕ್ವಶನನ್ನು ಸಾರ್ವಜನಿಕರು ಮಾಡ್ತಾ ಇರ್ತಕ್ಕಂಥದ್ದು ಕಾಣಿಸ್ತಾ ಇದೆ. ಮತ್ತು ಅನೇಕಾರು ನಿಗಮ ಮಂಡಳಿಗಳಲ್ಲಿ ಏನು ಕೊಡಬೇಕಾಯಿತು, ನಿಗಮ ಮಂಡಳಿ ಮೂಲಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ತಲುಪುವಂಥ ವಿಶೇಷ ಅನುದಾನಗಳನ್ನು ಸಹ ಕೊಡಬೇಕಾಯಿತು. ಅದನ್ನು ಯಾವುದನ್ನು ಸಹ ಕೊಟ್ಟಿರೋದಂಗೆ ಕಾಣಿಸ್ತಾ ಇಲ್ಲ. ಮತ್ತು ಈ ಸಂದರ್ಭದಲ್ಲಿ ಹೇಳ್ಬೇಕಂದ್ರೆ ಇವತ್ತು ಒಂದು ಸುಮಾರು ಸಾಕಷ್ಟು ಅನುದಾನಗಳನ್ನ ಕೊಡಬೇಕಾಯಿತು. ಅದರಲ್ಲಿ ಯಾವ ಅನುದಾನಗಳನ್ನು ಸಹ ಕೊಟ್ಟಂಗೆ ಕಾಣಿಸ್ತಾ ಇಲ್ಲ ಅಂತಕ್ಕಂಥದ್ದು ಈಗಾಗಲೇ ಪತ್ರಿಕೆಗಳಲ್ಲಿ ಪ್ರಜಾವಾಣಿನಲ್ಲಿ ಪ್ರಕಟ ಪ್ರಕಟ ಆಗಿದೆ. ಬಜೆಟ್ ಹತ್ರ ಬರ್ತಾ ಇದೆ, ಮತ್ತು ಎಷ್ಟು ಪರ್ಸೆಂಟ್ ಕೊಟ್ಟಿದ್ದಾರೆ ಅಂತಂದರೆ ಅದು ಸಹ ಕೊಟ್ಟಿಲ್ಲ. ಕೆಲವು ನಿಗಮ ಮಂಡಳಿಗಳಿಗೆ ಅಧ್ಯಕ್ಷರುಗಳನ್ನೇ ಘೋಷಣೆ ಮಾಡಿಲ್ಲ ಸರ್ಕಾರ. ಅನೇಕ ನಿಗಮ ಮಂಡಳಿಗಳನ್ನ ನಿಗಮ ಮಂಡಳಿಗಳು ಇರ್ತಕ್ಕಂಥ ಅಧ್ಯಕ್ಷರ ನೇತೃತ್ವದಲ್ಲಿ ಕೆಲಸ ಕಾರ್ಯ ನಿರ್ವಹಿಸಬೇಕು ಅಂತಕ್ಕಂಥದ್ದು. ಈ ಒಕ್ಕಲರು ನಿಗಮ ಮಂಡಲ, ಅಲ್ಲಿ ನಿಗಮ ಮಂಡಲ ಅಧ್ಯಕ್ಷರನ್ನೇ ಘೋಷಣೆ ಮಾಡಿಲ್ಲ ಸರ್ಕಾರ. ಅಂದರೆ ಒಂದು ಒಂದು ವರ್ಷ ಏಳು ತಿಂಗಳು ಎಂಟು ತಿಂಗಳು ನಡೆದ್ರೂ ಸಹ ಅಧ್ಯಕ್ಷರ ಘೋಷಣೆ ಯಾಕೆ ಮಾಡ್ತಾ ಇಲ್ಲ? ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ. ಮೊದಲನೇದಾಗಿ ಆ ಜನಾಂಗದ ಬಗ್ಗೆ ಯಾರಿಗೂ ಸಹ ಅಭಿಮಾನ ಇಲ್ಲ ಅಂತಕ್ಕಂಥದ್ದು ನಮಗೆ ಎದ್ದು ಕಾಣಿಸ್ತದೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಾ ಇದ್ದೀರಿ, ರಾಜ್ಯ ಸರ್ಕಾರ ಅನೇಕಾರು ಹಗರಣದಲ್ಲಿ ಸಿಗಾಕ ಭಾಗಿಯಾಗಿದ್ದರೂ ಸಹ ಯಾವುದರಲ್ಲೂ ಸಹ ನಾ ಭಾಗಿಯಾಗಿಲ್ಲ ಅಂತಕ್ಕಂಥದ್ದು ವಿಶೇಷವಾಗಿ ಸರ್ಕಾರ ತಪ್ಪಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಒಂದು ದೊಡ್ಡ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಯಶಸ್ವಿನೂ ಸಹ ಕಾಣಿಸ್ತಾ ಇದ್ದಾರೆ. ಇವತ್ತು ಮುಖ್ಯಮಂತ್ರಿಗಳು ಹಗರಣ ಮೂಡ ಹಗರಣನ ಇವತ್ತೆಲ್ಲೋ ಒಂದು ಕಡೆ ಲೋಕಾಯುಕ್ತರು ಏನು ಅವ್ರ ಮೇಲೆ ಆರೋಪನೇ ಇಲ್ಲ ಅಂತಕ್ಕಂಥದ್ದು ಪತ್ರಿಕಾಗೋಷ್ಠಿಯಲ್ಲಿ ನಾನು ನೋಡಿದ್ದೇನೆ. ಅದನ್ನು ನೋಡಿದಾಗ ಈ ಲೋಕಾಯುಕ್ತರ ಮೂಲಕ ಅವರು ಮಾಡಿರ್ತಕ್ಕಂಥ ಏನು ಹಗರಣಗಳಿದೆ, ಹಗರಣಗಳನ್ನ ಮುಚ್ಚಾಕೋ ನಿಟ್ಟಿನಲ್ಲಿ ಒಂದು ದೊಡ್ಡ ಪ್ರಯತ್ನ ಹುನ್ನಾರ ನಡೀತಾ ಇದೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಇದು ಹೆಚ್ಚಿನ ಉನ್ನತವಾದಂಥ ತನಿಖೆ ಮೂಲಕ ಇದನ್ನು ಬಯಲಿಗೆಳಿಬೇಕು. ಇಡೀ ಅನೇಕ ಪ್ರಕರಣಗಳನ್ನ ಈಗಾಗಲೇ ಬಯಲಿಗೆಳುವಂಥ ಪ್ರಯತ್ನ ಮಾಡ್ತಾ ಇದೆ. ಅದನ್ನು ಮುಂದುವರಿಸುವಂಥ ಕೆಲಸ ಅದು ಮಾಡ್ತದೆ ಅಂತಕ್ಕಂಥದ್ದು ವಿಶ್ವಾಸ ನಮಗಿದೆ. ಮತ್ತು ಮೈಸೂರು ಲೋಕಲ್ ಬಾಡಿ ಏನು ಇವತ್ತು ಮೈಸೂರು ನಗರ ಪಾಲಿಕೆ ಏನಿದೆ, ಈ ನಗರ ಪಾಲಿಕೆಯಲ್ಲಿ ವಿಶೇಷವಾಗಿ ಇವತ್ತು ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಏನು ಹೇಳಿದ್ರು, ರಾಜ್ಯಾದ್ಯಂತ ಈ ಖಾತೆಯನ್ನು ಮಾಡಬೇಕು ಅಂತಕ್ಕಂಥವನ್ನ ಕೊಟ್ಟರು. ಏನು ಈ ಖಾತೆ ಅಂದರೆ, ಈ ಖಾತೆ ಅಂದರೆ ಎಲ್ಲ ವಿಚಾರಗಳಲ್ಲೂ ಸಹ ಪಾರದರ್ಶಕವಾಗಿರಬೇಕು ಅಂತಕ್ಕಂಥದ್ದು, ಅದನ್ನು ನಾವು ಸ್ವಾಗತ ಮಾಡ್ತೀವಿ. ಆದರೆ ಈ ಖಾತೆ ಸರಿ, ಆ ಖಾತೆ ಏನು ಅಂದರೆ, ಆ ಖಾತೆ ಅಂದರೆ ಈಗ ಆಲ್ರೆಡಿ ಇರ್ತಕ್ಕಂಥ ಖಾತೆ, ಅದು ನಗರ ಪಾಲಿಕೆಯಿಂದ ಕೊಟ್ಟಿರ್ತಕ್ಕಂಥ ಖಾತೆ, ಆ ಖಾತೆ ಸ್ಥಿತಿ ಏನು?
ಇವತ್ತು ಆ ಖಾತೆ ಹೆಸರಲ್ಲಿ ಸಾರ್ವಜನಿಕರನ್ನ ಸುಲಿಗೆ ಮಾಡುವಂಥ ನಿಟ್ಟಿನಲ್ಲಿ ಅಧಿಕಾರಿಗಳು ಮುಂದೆ ಹೋಗ್ತಾ ಇದ್ದಾರೆ. ಸರ್ಕಾರ ಒಳ್ಳೆಯ ಉದ್ದೇಶಕ್ಕೆ ಮಾಡಿರ್ಬೋದು, ನಾ ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಈ ಆ ಖಾತೆಯನ್ನು ತೆಗೆದು ಈ ಖಾತೆ ಮಾಡೋಕೆ ಹೊರಟಿದಾರಲ್ಲ, ಅದರಲ್ಲಿ ಇ ಸಿ ಕೇಳ್ತಾರೆ, ಎಷ್ಟನೇ ವರ್ಷದಿಂದ ನೂರು ವರ್ಷದಿಂದ ಮನೆ ಕಟ್ಟರೆ ಇ ಸಿ ಕೊಡ್ಬೇಕಾದ್ರೆ ಇ ಸಿ ತರಬೇಕಾದ್ರೆ ಎಷ್ಟು ಖರ್ಚಾಗತ್ತೆ? ಅದಕ್ಕೆ ಒಂದು ಎಪ್ಪತ್ತೈದು ಈಗ ಸಿ ಆರ್ ಅಂತಕ್ಕ ಕಂಪ್ಲೀಷನ್ ರಿಪೋರ್ಟ್ ಅಂತಕ್ಕಂಥದ್ದು ಅದು ಎಂಬತ್ತು ಎಂಬತ್ತೆರಡನೇ ಇಸ್ವಿಯಿಂದ ಈಚೆಗೆ ಇರ್ತಕ್ಕಂಥ ಒಂದು ಕಾನೂನು. ಅದು ಮೊದಲು ಇದ್ದಂಥ ಕಾನೂನು ಎಲ್ಲಿದೆ? ಕ ಸಿ ಆರ್ ಕೊಡಬೇಕು ಅಂತಂದರೆ, ಕಂಪ್ಲೀಷನ್ ರಿಪೋರ್ಟ್ ಕೊಡ್ಬೇಕಂದ್ರೆ ಎಲ್ಲಿಂದ ಕೊಡ್ತಾರೆ ಸಾರ್ವಜನಿಕರು? ಅವ್ರಿಗೆ ಕ ಆ ಸಿ ಆರನ್ನು ಕೊಡಲಿಲ್ಲ ಅಂದರೆ ಡಬಲ್ ಟ್ಯಾಕ್ಸ್ ಹಾಕ್ತೀವಿ ಅಂತಕ್ಕಂಥದ್ದು ಹೇಳ್ತಾರೆ. ಮತ್ತು ಇವಾಗಲೇ ಈಗ ಆಲ್ರೆಡಿ ಅವ್ರ ಡಾಕ್ಯುಮೆಂಟ್ಸ್ ಮೂಲಕ ಅವರಲ್ಲಿ ಅಳತೆ ಪ್ರಮಾಣ ಪತ್ರನ ಈಗಾಗಲೇ ಕೊಟ್ಟಿದ್ದೀರಿ ಖಾತೆ ಮೂಲಕ. ನೀವು ಇಷ್ಟಡಿ ಇಷ್ಟಡಿ thirty forty site, sixty forty site, sixty ninety ಎಲ್ಲ ತರ್ಟಿ ಫಾರ್ಟಿ, ಟ್ವೆಂಟಿ ತರ್ಟಿ, ಹದಿನೈದು ಮೂವತ್ತು ಯಾವುದಾದ್ರು ಕೊಟ್ಟಿರಿ ನೀವು, ನಿಮ್ಮ ದಾಖಲೆಯಲ್ಲಿ ಎಡ್ಕಾಗಿದೆಯಲ್ವ? ಅದಾದ ನಂತರದಲ್ಲಿ ಇವತ್ತು ಮತ್ತೆ ರೀಸರ್ವೆ ಮಾಡ್ತೀವಿ ಅಂತಕ್ಕಂಥ ಹೋಗಿ ಜನರನ್ನ ನೀವು ಅವ್ರ ಹತ್ರ ಸುಲಿಗೆಗೆ ನಿಂತಿದ್ದಾರೆ ನಗರ ಪಾಲಿಕೆ. ಇವತ್ತು ನಗರ ಪಾಲಿಕೆಯಲ್ಲಿ ಯಾವುದೇ ನಗರ ಪಾಲಿಕೆ ಸದಸ್ಯರಿಲ್ಲ. ಅದನ್ನು ಮಾಡಬೇಡಿ ಅಂತ ನಾವೇನು ಒತ್ತಾಯ ಮಾಡಿರ್ತಕ್ಕಂಥದ್ದಲ್ಲ. ನಿಮಗೆ ಸರ್ಕಾರಕ್ಕೆ ಒಂದು ಚುನಾವಣೆ ನಡೆಸುವಂಥ ಶಕ್ತಿ ಇಲ್ಲ. ಇವತ್ತು ಇದನ್ನು ಚುನಾವಣೆಯನ್ನು ಮುಂದೆ ಹಾಕಿ ಹೋಗ್ತಾ ಇದ್ದೀರಿ. ಗ್ರೇಟರ್ ಮೈಸೂರು ಮಾಡ್ತೀವಿ ಅಂತಕ್ಕಂಥ ಹೆಸರಲ್ಲಿ ಈಗಾಗಲೇ ಒಂದೂವರೆ ವರ್ಷ ಕಳೆದೋಯ್ತು. ಕಳೆದೋದ್ರೂ ಸಹ ನೀವು ಚುನಾವಣೆ ಮಾಡ್ತಾ ಇಲ್ಲ, ಚುನಾವಣೆ ಪ್ರತಿನಿಧಿಗಳಿಲ್ಲ. ಆ ಕಾರಣಕ್ಕೋಸ್ಕರ ಈ ಖಾತೆ ಹೆಸರಲ್ಲಿ ನೀವು ಜನರನ್ನ ಸುಲಿಗೆ ಮಾಡ್ತಾ ಇದ್ದೀರಿ. ಜಿಲ್ಲಾಧಿಕಾರಿಗಳಿಗೆ ನಾವು ಕೂಡಲೇ ಒತ್ತಾಯ ಮಾಡ್ತಿದ್ದೀರಿ. ಇಲ್ಲ ಅಂದರೆ ನಮ್ಮ ಪಾರ್ಟಿಯಿಂದ ಸಾರ್ವಜನಿಕ ಹಿತದೃಷ್ಟಿಯಿಂದ ಡಿ ಸಿ ಆಫೀಸನ್ನು ನಾವು ಮುತ್ತಿಗೆ ಹಾಕ್ತೀವಿ. ಡಿ ಸಿ ಅವ್ರಿಗೆ ನಾವು ಎಚ್ಚರಿಕೆ ಕೊಡೋ ನಿಟ್ಟಿನಲ್ಲಿ ಹೇಳ್ತಾ ಇದ್ದೀವಿ. ಡಿ ಸಿ ಅವರು ಜಿಲ್ಲಾಡಳಿತದ ಹೆಡ್ಡಿದ್ದಾರೆ. ದಯಮಾಡಿ ಈ ನಗರ ಪಾಲಿಕೆ ಅಧಿಕಾರಿಗಳಿಗೆ ಸೂಚನೆ ಕೊಡಬೇಕು. ಈ ಖಾತೆ ಏನು, ಆ ಖಾತೆ ಏನಿದೆ, ಈಗ ಆಲ್ರೆಡಿ ಖಾತೆ ಏನಿದೆ ಅದಕ್ಕೆ ಕನ್ವರ್ಟ್ ಮಾಡ್ಕೋಬೇಕು, ಆಧಾರ್ ಕಾರ್ಡ್ ತಗೋಬೇಕು, ಮತ್ತು ಒಂದೆರಡು ಫೋಟೋನ ಈ ಖಾತೆಗೆ ಅಳವಡಿಸಿ ಆ ಒಂದು ಸುಲಿಗೆಯನ್ನು ನಿಲ್ಲಿಸುವಂಥ ನಿಟ್ಟಿನಲ್ಲಿ ಸಾರ್ವಜನಿಕರ ಪರವಾಗಿ ಭಾರತೀಯ ಜನತಾ ಪಾರ್ಟಿ ಮುಂದಿನ ದಿನಗಳು ಹೋರಾಟ ಮಾಡಬೇಕಾಗತ್ತೆ. ಇದು ಸಾರ್ವಜನಿಕರಿಂದ ಬಂದಿರತಕ್ಕಂಥ ದೂರನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ದಯಮಾಡಿ ಇದನ್ನು ಸಹ ನಿಮ್ಮ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ದಯಮಾಡಿ ಜಿಲ್ಲಾಧಿಕಾರಿಗಳು ಇದನ್ನು ಗಮನಿಸಬೇಕು ಅಂತಕ್ಕಂಥ ಮತ್ತು ವಿಚಾರವನ್ನು ಹೇಳ್ತಿದ್ದೀನಿ. ಇಷ್ಟೇ ಅಲ್ಲ, ಇವತ್ತು ಯಾವುದೇ ನಗರ ಪಾಲಿಕಾ ಸದಸ್ಯ ಇಲ್ಲದೇ ಇದ್ದ ಕಾರಣಕ್ಕೋಸ್ಕರ ಯಾವುದೇ ಡೆವಲಪ್ಮೆಂಟ್ ಮೈಸೂರು ನಗರ ಪಾಲಿಕೆಯಲ್ಲಿ ನಡೀತಾ ಇಲ್ಲ. ಇವತ್ತು ಅಧಿಕಾರಿಗಳು ಒಂದು ರೀತಿ ತೊಗಲದ ದರ್ಬಾರನ್ನು ಮಾಡ್ತಾ ಇದ್ದಾರೆ. ಅಧಿಕಾರಿಗಳು ಯಾವುದು ಸಾರ್ವಜನಿಕರ ಕೆಲಸಗಳನ್ನ ಮಾಡ್ತಾ ಇಲ್ಲ. ಒಂದು ಕಡೆ ಮೂಡ ಈ ಸ್ಥಿತಿಗೆ ಬಂದು ನಿಂತಿದೆ, ನಗರ ಪಾಲಿಕೆ ಆ ಸ್ಥಿತಿಗೆ ಬಂದು ನಿಂತಿದೆ. ಇದು ಸಾರ್ವಜನಿಕರು ಎಲ್ಲೋ ಕೇಳಬೇಕು. ಒಂದು ಸಣ್ಣ ಸಣ್ಣ ಸೆಲ್ ಕೆಲಸಕ್ಕೂ ಸಹ ನಗರ ಪಾಲಿಕೆ ಮತ್ತು ಮೂಡನ ಸುತ್ತುವಂಥ ಕೆಲಸ ಇವತ್ತು ಜಿಲ್ಲಾಡಳಿತ ಬಂದಿದೆ. ಜಿಲ್ಲಾಧಿಕಾರಿಗಳಲ್ಲಿ ದಯಮಾಡಿ ನನ್ನ ರಿಕ್ವೆಸ್ಟ್ ಇದೆ, ದಯಮಾಡಿ ಈ ಖಾತೆ ಬಗ್ಗೆ ಕೂಡಲೇ ನೀವು ಇದ್ರ ಬಗ್ಗೆ ಕ್ರಮ ವಹಿಸಬೇಕು, ಅದನ್ನು ಸರಳೀಕರಣ ಮಾಡಬೇಕು. ಸರ್ಕಾರ ಒಳ್ಳೆಯ ಉದ್ದೇಶದಿಂದ ಹೇಳಿದರೆ ಪ್ರತಿಯೊಂದು ಮನೆಗೆ ಯಾಕೆ ಹೋಗಿ ಸರ್ವೆ ಮಾಡ್ತೀರಿ? ಎಷ್ಟು ಲಕ್ಷ ಪ್ರಾಪರ್ಟಿ ಇದೆ, ಎಷ್ಟು ಲಕ್ಷ ಪ್ರಾಪರ್ಟಿನ ನೀವು ಎಷ್ಟು ದಿನದಲ್ಲಿ ಹೋಗಿ ಸರ್ವೆ ಮಾಡ್ತೀರಿ? ಎಷ್ಟು ಜನಕ್ಕೆ ಈ ಖಾತೆ ಕೊಡ್ತೀರಿ? ಈ ಖಾತೆಯಿಂದ ಇವತ್ತು ನಗರ ಇವತ್ತು ಸರ್ಕಾರಕ್ಕೆ ಬರುವಂಥ ಒಂದು ಏನು ಸರ್ಕಾರಕ್ಕೆ ಬರುವಂಥ ಒಂದು ಆದಾಯವೂ ಸಹ ಕಡಿತ ಆಗಿದೆ.
ಆದಾಯ.
ಈ ಖಾತೆ ಕೊಡೋಕ್ಕೆ ನಲವತ್ತೈದು ದಿನ ಟೈಮ್ ಏನಕ್ಕೆ ಬೇಕು ನಿಮಗೆ? ಫಾರ್ಟಿ ಫೈವ್ ಡೇಸ್. ಅದಾದಮೇಲೆ ಅದನ್ನು ಹೋಗಿ ಕೇಳಲಿಲ್ಲ ಅಂದರೆ, ಅದು ಹೋಗಿ ಅಧಿಕಾರಿಗಳನ್ನ ಗಮನಿಸಲಿಲ್ಲ ಅಂದರೆ ಅದೊಂದು ಹದಿನೈದು.
ಇದು wrightnews.